ನಿನ್ನ ಜೋಡಿ ಚಂದಕ್ಕ ಚಲ್ಲಾಟ ಆಡಿ ಕೈ ಕೊಟ್ಟ ಹೋದಳಾಕಿ. ನಿನ್ನ ಚಿಂತೆ ಮಾಡಿ ಚಂತಾನ ಅಳತಾಳೋ ನಿಮ್ಮವ್ವ ಹಡದಾಕಿ. ಹೆತ್ತವರಿಗಿಂತ ಹೆಚ್ಚಿನ್ಯಾಕಿ ಏನು ಗೆಳೆಯ ಪ್ರೀತಿಸಿದಾಕಿ. ಸತ್ತಾನೋ ಬದುಕ್ಯಾನೋ ಒಂದು ಕೇಳಿಲ್ಲೋ ನೀ ಮೆಚ್ಚಿದಾಕಿ. ಬೇಕಂತ ಬಿದ್ದ ಅಳತಿಯೋ ನಿನ್ನ ಕುತ್ತಿಗೆಯ ಕೋದಾಕಿ. ಬಾಳ ಚಂದ ಬಾಳೆ ಮಾಡತಾಳೋ ನಿನ್ನ ಪ್ರೀತಿ ಒದ್ದಾಕಿ. ಎಂತ ಹುಡುಗಿನ ಪ್ರೀತಿ ಮಾಡಿದೋ ನಿನಗಿಲ್ಲ ನಾಚಿಕಿ. ಮುತ್ತ ಕೊಟ್ಟ ಮೈ ಮರೆಸಿದಕಿನ ನಂಬಿಯಾಗಿಯೋ ತಿರುಬೋಕಿ, ನಂಬಿಯಾಗಿಯೋ ತಿರುಬೋಕಿ. ಪ್ರೀತಿ ಮಾಡಿದಕಿ ಪರದೇಸಿ ಮಾಡಿ ಹೋದ ತಾಳಿಯ ಕಟ್ಟಗೊಂಡ. ಹೋದಾಕಿ ಹೊಳ್ಳಿ ಬರ್ತಾಳ ಏನೋ ಅತ್ತರ ಕುತಗೊಂಡ. ಗೆಳೆಯ ಹುಚ್ಚಾದಿ ಹಚ್ಚಗೊಂಡ, ಗೆಳೆಯ ಹುಚ್ಚಾದಿ ಹಚ್ಚಗೊಂಡ.